ನಿಮ್ಗೆ ಪ್ರತಿ ತಿಂಗಳು ಯಾವ ಕೆಲಸನೂ ಮಾಡ್ದೇನೆ 3,000, 5,000, 9,500 ರೂಪಾಯಿ ಹಣ ಸಿಗ್ತಾ ಹೋಗುತ್ತೆ. ಆದ್ರೆ ನೀವು ಹಣನ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಿಲ್ಲಿ. ಸೊ ಪೋಸ್ಟ್ ಆಫೀಸ್ ನಲ್ಲಿ ಹಣನ ಇನ್ವೆಸ್ಟ್ಮೆಂಟ್ ಮಾಡೋ ಮುಖಾಂತರ ಪ್ರತಿ ತಿಂಗಳು ಇಂಟ್ರೆಸ್ಟ್ ಹಣವನ್ನ ತಗೊಳ್ತಾ ಇರ್ಬೋದು. ಸೊ ಬೇರೆ ಕಡೆ ಹೈ ಇಂಟ್ರೆಸ್ಟ್ ರೇಟ್ ಅಂತ ಆಸೆಗೆ ಇಟ್ಬಿಡ್ತೀರಾ, ಮನುಷ್ಯ ಇರ್ತಾನೋ ಗೊತ್ತಿಲ್ಲ, 2-3 ತಿಂಗಳು ಕೊಟ್ಬಿಟ್ಟು ಮೋಸ ಮಾಡಿದ್ರೆ ತುಂಬಾ ಭಯ ಭಯ ಆಗ್ತಾ ಇರುತ್ತೆ. ಸೊ ಇಲ್ಲಿ ನೀವು ನೆಮ್ಮದಿಯಿಂದ ಇರ್ತೀರಾ, ಇಟ್ಟ ಹಣ ನಿಮಗೆ ಕರೆಕ್ಟ್ ಆಗಿ ಸಿಗುತ್ತೆ, ಪ್ರತಿ ತಿಂಗಳು ಇಂಟ್ರೆಸ್ಟ್ ಕೂಡ ಸಿಗ್ತಾ ಇರುತ್ತೆ. ಅಂತದೇ ಒಂದು ಮಂತ್ಲಿ ಇನ್ಕಮ್ ಸ್ಕೀಮ್ ಬಗ್ಗೆ ಹೇಳ್ತಾ ಇದ್ದೀನಿ, MIS scheme ಅಂತ. ಪೋಸ್ಟ್ ಆಫೀಸ್ಗೆ ಹೋದ್ರೆ ನಿಮ್ಗೆ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಇಲ್ಲಿ ನೀವು 1,000ದಿಂದ 9 ಲಕ್ಷ ತನಕ ಹಣವನ್ನ ಹೂಡಿಕೆ ಮಾಡಬಹುದು. ಸಪೋಸ್ ಇಬ್ರು ಮಾಡ್ತೀರಾ ಜಾಯಿಂಟ್ ಅಕೌಂಟ್ ಅಲ್ಲಿ ಅಂದ್ರೆ 15 ಲಕ್ಷ ತನಕ ಇಡಬೇಕು, 5 ವರ್ಷ ಅಷ್ಟೇನೆ, 5 ವರ್ಷ ತನಕ ಅಷ್ಟೇ ಇಡಬೇಕು. ಅದಾದ್ಮೇಲೆ ನೀವು ಹಣವನ್ನ ತಗೊಳ್ತೀರಾ. 5 ವರ್ಷ ತನಕ ಇಂಟ್ರೆಸ್ಟ್ ಹಣ ಕೂಡ ಪ್ರತಿ ತಿಂಗಳು ನಿಮ್ಮ ಅಕೌಂಟಿಗೆ ಜಮಾ ಆಗ್ತಾ ಇರುತ್ತೆ. ಸಪೋಸ್ 9 ಲಕ್ಷ ಇಟ್ರಿ ಅಂದ್ರೆ 7.4% ಇಂಟ್ರೆಸ್ಟ್ ರೇಟ್ ಅನ್ನ ಇದೆ ಈಗ ಪ್ರೆಸೆಂಟ್. ಪ್ರತಿ ವರ್ಷ ಚೇಂಜ್ ಆಗ್ತಾ ಇರುತ್ತೆ. 5,550 ರೂಪಾಯಿನ ಕೊಡ್ತಾರೆ. 15 ಲಕ್ಷ ಇನ್ವೆಸ್ಟ್ ಮಾಡಿದ್ರಿ ಅಂದ್ರೆ 9,250 ರೂಪಾಯಿ ನಿಮಗೆ ಪ್ರತಿ ತಿಂಗಳು ಇಂಟ್ರೆಸ್ಟ್ ಅಮೌಂಟ್ ಬರ್ತಾ ಇರುತ್ತೆ. ಓಕೆನಾ? ಸೊ ನೀವು ಏನಾದ್ರೂ ಇದ್ರ ಒಂದು ಮಧ್ಯದಲ್ಲಿ ತಗೋಬೇಕು ಅಂದ್ರೆ ಒಂದ್ ವರ್ಷ ತನಕ ತಗೊಳಕ್ ಆಗಲ್ಲ, ಮಿನಿಮಮ್ ಆದ್ರೂ ಅಷ್ಟು ಇಡ್ಲೇಬೇಕು. ಸಪೋಸ್ 2 ವರ್ಷ 3 ವರ್ಷಕ್ಕೆ ತಗೊಳ್ತೀರಾ ಅಂದ್ರೆ 2% ಹಣವನ್ನ ಡಿಡಕ್ಟ್ ಮಾಡ್ಕೊಳ್ತಾರೆ ನಿಮ್ಮ ಹಣದಲ್ಲಿ. 3ರಿಂದ 5 ವರ್ಷದ ಒಳಗ್ ತಗೊಳ್ತೀರಾ ಅಂದ್ರೆ 1% ಹಣವನ್ನ ಡಿಡಕ್ಟ್ ಮಾಡ್ಕೊಳ್ತಾರೆ. ಕರೆಕ್ಟ್ ಆಗಿ 5 ವರ್ಷ ಆದ್ಮೇಲೆ ನೀವು ತಗೊಳ್ತೀರಾ ಅಂದ್ರೆ ಕರೆಕ್ಟ್ ಆಗಿ ಹಣನ ಅವರು ಕೂಡ ಕೊಡ್ತಾರೆ, ವಿತ್ ಇಂಟ್ರೆಸ್ಟ್ ಸಿಗುತ್ತೆ, ಸೇಫ್.